ನನ್ನ ಪ್ರಿಯ ಭಕ್ತರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಇಂದು ಆಗಸ್ಟ್ 28ನೇ ದಿನ, 2025ನೇ ವರ್ಷದ 8ನೇ ತಿಂಗಳು. ಜಾರ್ಖಂಡ್ ರಾಜ್ಯದ ಪಲಾಮು ಜಿಲ್ಲೆಯ ಕುಂಡ್ಪಾನಿ ಗ್ರಾಮದ ಕೊನೆಯ ದಿನವನ್ನು ಒಣಗಿದ ದಟ್ಟವಾದ ಮರಗಳ ಬಳಿ ಡಾಂಬರು ಹಾಕಿದ ರಸ್ತೆಯಲ್ಲಿ ನಿಂತಿದ್ದೇನೆ. ಅವರು ಬೈಬಲ್ನ ತಮ್ಮ ಒಂದು ವಚನದ ಕುರಿತು ಮಾತನಾಡಿದರು. ಸೇಂಟ್ ಜಾನ್ನ ಪವಿತ್ರ ಸುವಾರ್ತೆ ಅಧ್ಯಾಯ 8 ಪದ್ಯ ಸಂಖ್ಯೆ 34. ಯೇಸು ಅವರಿಗೆ, ಪಾಪ ಮಾಡುವ ಪ್ರತಿಯೊಬ್ಬರೂ ಪಾಪದ ಗುಲಾಮರು ಎಂದು ನಾನು ನಿಮಗೆ ನಿಜವಾಗಿಯೂ ಹೇಳುತ್ತೇನೆ ಎಂದು ಉತ್ತರಿಸಿದರು. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಕುಟುಕು ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.